Hi friends, welcome to my channel. Friends, ಇವತ್ತು ಬ್ಲೌಸ್ ಕಟಿಂಗ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಫ್ರೆಂಡ್ಸ್, ನಾನು ವರ್ಕ್ ಬ್ಲೌಸ್ನ ವರ್ಕ್ ಮಾಡಿದ್ದೀನಿ ಕಂಪ್ಯೂಟರ್ ಮಿಷಿನಲ್ಲಿ. ವರ್ಕ್ ಬ್ಲೌಸ್ ಎರಡು ಬ್ಲೌಸ್ನು ಕೂಡ ಒಂದೇ ಸಲ ಕಟಿಂಗ್ ಮಾಡ್ಕೋತಿದ್ದೀನಿ. ಕೆಲವೊಂದು ಸಲ ವರ್ಕ್ ಬ್ಲೌಸ್ನ ಫಸ್ಟು ವರ್ಕ್ ಮಾಡಿರುವಂಥ ಪೀಸ್ನೇ ಕಟಿಂಗ್ ಮಾಡಿಕೊಂಡು ಆಮೇಲೆ ಲೈನಿಂಗ್ನ ಕಟಿಂಗ್ ಮಾಡ್ಕೋತೀನಿ. ಈಗ ನಾನು ಫಸ್ಟೇ ಲೈನಿಂಗ್ನ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿಯೂ ಕಟಿಂಗ್ ಮಾಡ್ಬೋದು ಅಂತ ಒಂದು ವೀಡಿಯೋ ಇರಲಿ ಅಂತ ಮಾಡ್ತಿದ್ದೀನಿ. ನಾನು ಒಂದೊಂದು ಸಲ ಈ ರೀತಿ ಲೈನಿಂಗ್ನು ಕೂಡ ಕಟಿಂಗ್ ಮಾಡ್ಕೋತೀನಿ ನೋಡಿ. ಎಕ್ಸ್ಟ್ರಾ ಒಂದು ಅರ್ಧ ಇಂಚಿಗೆ ಮಾರ್ಕ್ನ ಮಾಡಿ ಲೆಂತ್ನ ನಾನು ಅಳತೆ ತಗೋತಿದ್ದೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ ನಾನು ಒಂದು ಮಾರ್ಕ್ ಮಾಡ್ಕೋತಿದ್ದೀನಿ. ಮತ್ತು ಒಂದು ಹಾಫ್ ಇಂಚು ಹೊಲಿಗೆಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಚೆಸ್ಟ್ ವಿಡ್ತನ ನಾನು ಅಳತೆ ಮಾಡ್ಕೋತಿದ್ದೀನಿ. ನಾನು ಯಾವಾಗಲೂ ಉಕ್ಸ್ ಪಟ್ಟಿಯಿಂದನೇ ಅಳತೆ ಮಾಡ್ಕೋತೀನಿ. ನೋಡಿ ಎಷ್ಟಿದೆ ಅಂತ, ಒಂಬತ್ತುವರೆ ಇದೆ. ಒಂಬತ್ತುವರೆಗೆ ಈ ರೀತಿ ಒಂದು ಮೂರು ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆನ ಹಾಕೋತೀನಿ ನಾನು. ಎರಡು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೋತಿದ್ದೀನಿ ನೋಡಿ. ಸೈಡಲ್ಲಿ ಕಂಕ್ಳು ಭಾಗನ ಹಿಡಿದು ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಮಾಮೂಲಿ ನೆಕ್ನ ಎರಡೂವರೆ ಇಟ್ಕೊಂಡಿದ್ದೀನಿ ನಾನು. ನೆಕ್ನ ಎರಡೂವರೆ ಇಟ್ಕೊಂಡಿದ್ದೀನಿ. ಶೋಲ್ಡರ್ನ ನಾನು ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ಇಟ್ಕೊತಿದ್ದೀನಿ. ಮತ್ತು ಎರಡೂ ಸೈಡು ಒಂದೊಂದು ಕಾಲು ಕಾಲು ಇಂಚು, ಎರಡೂ ಸೈಡು ಕಾಲು ಕಾಲು ಇಂಚು ಹೊಲಿಗೆಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸ್ತಿರ್ಬೋದು ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ಮತ್ತು ಕಂಕ್ಳು ಭಾಗದಲ್ಲಿ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಇದನ್ನು ಸೇರಿ ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಮತ್ತು ಆರ್ಮ್ ಆರ್ಮೋಲ್ ಶೇಪ್ನ ಕೊಟ್ಕೊಂಡಿದ್ದೀನಿ. ಆರ್ಮೋಲ್ಗೆ ಶೇಪ್ನ ಕೊಟ್ಕೊಂಡು ಬ್ಲೌಸಲ್ಲಿ ಎಷ್ಟಿದೆ ಅಂತ ಆರ್ಮೋಲು ಚೆಕ್ ಮಾಡ್ತಿದ್ದೀನಿ ನೋಡಿ. ನಾನು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ಅಳತೆ ತಗೋತಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಒಂಬತ್ತಿದೆ, ಕಡಿಮೆ ಬಂತು, ಅದಕ್ಕೋಸ್ಕರ ಸ್ವಲ್ಪ ಕೆಳಗಡೆ ಇಳಿಸ್ಕೊಂಡೆ. ಕಡಿಮೆ ಬಂದರೆ ಸ್ವಲ್ಪ ಕೆಳಗಡೆನೂ ಇಳಿಸ್ಕೋಬೋದು, ಮತ್ತು ಜಾಸ್ತಿ ಜಾಸ್ತಿ ಬಂದರೆ ಸ್ವಲ್ಪ ಮೇಲ್ಗಡೆನೂ ಮಾರ್ಕ್ ಮಾಡ್ಕೋಬೋದು, ಏನೂ ಆಗಲ್ಲ. ಕಾಲು ಇಂಚು ಮೇಲೆ ಕೆಳಗಡೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಏನೂ ಆಗಲ್ಲ. ಆರ್ಮೋಲ್ ಡೌನ್ನ ಕೆಳಗಡೆನೂ ಮಾಡ್ಕೋಬೋದು, ಮೇಲ್ಗಡೆನೂ ಮಾಡ್ಕೋಬೋದು ನೋಡಿ. ಇವಾಗ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಕಟ್ ಮಾಡ್ಕೋತಿದ್ದೀನಿ. ಮತ್ತು ನಾನು ನೆಕ್ನ ಯಾವುದೇ ರೀತಿ ಮಾರ್ಕ್ ಮಾಡ್ಕೊಂಡಿಲ್ಲ, ಮತ್ತು ನೆಕ್ನ ಯಾವುದೇ ರೀತಿ ಕಟ್ಟಿಂಗು ಕೂಡ ನಾನು ಮಾಡ್ಕೊಳ್ಳೋದಿಲ್ಲ. ಎರಡೂವರೆ ಇಂಚು ಮೇಲ್ಗಡೆ ಮಾತ್ರ ನೆಕ್ನ ಬಿಟ್ಟಿದ್ದೀನಿ ಅಷ್ಟೇ. ನಾನು ವರ್ಕ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನಾನು ನೆಕ್ನ ಯಾವುದೇ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿಲ್ಲ ನೋಡಿ. ಎರಡು ಇಂಚಿಗೆ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಅದನ್ನೆಲ್ಲ ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಅಂತ ನೋಡಿ. ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡಿಕೊಂಡೆ ನಾನು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ.
ನೋಡಿ, ಈ ರೀತಿ ಇಟ್ಟು ನಾನು ಎಕ್ಸ್ಟ್ರಾ ಸ್ವಲ್ಪ ಬಟ್ಟೆನ ಬಿಟ್ಟು ಇಟ್ಕೊಂಡಿದ್ದೀನಿ. ಏಕೆಂದರೆ ಡಬ್ಬಲ್ಲು ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಅಂತ ಸ್ವಲ್ಪ ಫ್ರಂಟಲ್ಲಿ ಸ್ವಲ್ಪ ಬಟ್ಟೆನ ಬಿಟ್ಟು ನಾನು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಸಮವಾಗಿರೋದಿಲ್ಲ ಬಟ್ಟೆ ಅಂತ ಈ ರೀತಿ ಬಟ್ಟೆನ ಬಿಟ್ಟು ಮಾರ್ಕ್ ಮಾಡ್ಕೊತಿದ್ದೀನಿ. ಈಗ ಇವಾಗ ನೋಡಿ, ನಾನು ಎರಡು ಇಂಚಿಗೆ ಕೆಳಗಡೆ ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ನಾನು ಬ್ಯಾಕ್ ಏನು ಕಟ್ ಮಾಡಿದ್ದೀನಿ ಅದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ನಾನು ಬ್ಯಾಕ್ ಏನು ಕಟಿಂಗ್ ಮಾಡಿದ್ದೀನಿ ಅದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗ್ತಿರ್ಬೋದು. ಆ ರೀತಿ ಮಾರ್ಕ್ನ ಮಾಡಿಕೊಂಡು ಆ ಪಾರ್ಟ್ನ ನಾನು ತೆಗೆದುಬಿಟ್ಟೆ. ಇವಾಗ ನಾನು ಫ್ರಂಟ್ ನೆಕ್ನ ಮಾರ್ಕ್ ಮಾಡ್ಕೋತೀನಿ. ಇದಕ್ಕೂ ಅಷ್ಟೇ ಎಕ್ಸ್ಟ್ರಾ ಒಂದು ಕಾಲು ಇಂಚು ಹೊಲಿಗೆಗೆ ಬಿಟ್ಬಿಟ್ಟು ನಾನು ಮಾರ್ಕ್ ಮಾಡ್ಕೋತೀನಿ ನೆಕ್ನ. ನಾನು ಬ್ಲೌಸ್ ಇದ್ದರೆ ಆಲ್ಮೋಸ್ಟ್ ಬ್ಲೌಸ್ ಇದ್ದರೆ ಅಳತೆ ಬ್ಲೌಸ್ ಕೊಟ್ಟಿದ್ದರೆ ಬ್ಲೌಸನ್ನೇ ಇಟ್ಕೊಂಡೇ ಮಾರ್ಕ್ ಮಾಡ್ಕೋದು. ಯಾವುದೇ ಆದ್ರೂ ಅಷ್ಟೇ ಬ್ಲೌಸ್ ಇಟ್ಕೊಂಡೇ ಮಾರ್ಕ್ ಮಾಡ್ಕೋತೀನಿ. ಆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ಮಾರ್ಕ್ ಮಾಡ್ಕೋತೀನಿ. ಇದನ್ನು ಅಷ್ಟೇ ನಾನು ನೆಕ್ನ ಕಟಿಂಗ್ ಮಾಡಲ್ಲ, ವರ್ಕ್ ಬ್ಲೌಸ್ ಆಗಿರೋದ್ರಿಂದ. ನೋಡಿ, ಚೆಸ್ಟ್ ಲೆಂತು ಮುಂದೆಗಡೆ ಫ್ರಂಟು ಚೆಸ್ಟ್ ಲೆಂತ್ನ ನಾನು ಈ ರೀತಿ ಹಿಡಿದು ಸ್ವಲ್ಪ ಎಳೆದು ಹಿಡಿದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೂ ಅಷ್ಟೇ ಒಂದು ಕಾಲು ಇಂಚು ಅರ್ಧ ಇಂಚು ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ಕೆಳಗಡೆನೂ ಎರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಉಕ್ಸ್ ಪಟ್ಟಿನ ಇಟ್ಕೊಂಡು ಫ್ರಂಟು ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಇದನ್ನು ಅಷ್ಟೇ ಎರಡೂ ಸೈಡು ಒಂದು ಕಾಲು ಇಂಚಷ್ಟು ಹೊಲಿಗೆಗೆ ಬಿಟ್ಕೋಬೇಕು ನಾವು. ಇವಾಗ ನೋಡಿ, ಸೈಡಲ್ಲಿ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಅದನ್ನು ಅದಕ್ಕೆ ಜಂಟಿ ಮಾಡಿಕೊಂಡೆ. ಇವಾಗ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ನಾನು ಕಾಲು ಇಂಚು ಹೊಲಿಗೆಗೆ ಬಿಟ್ಟಿರೋದನ್ನು ಕೂಡ ಮಾರ್ಕ್ ಮಾಡಿದೆ, ನಿಮಗೆ ಗೊತ್ತಾಗಲಿ ಅಂತ. ಇವಾಗ ನೀಟಾಗಿ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನಾನು ವರ್ಕ್ ಬ್ಲೌಸಿಗೆಲ್ಲ ಇದೇ ರೀತಿ ಕಟ್ಟಿಂಗ್ ಮಾಡ್ಕೋತೀನಿ. ಜಾಸ್ತಿ ಡಿಸೈನ್ ಇರುವಂಥ ವರ್ಕ್ ಬ್ಲೌಸ್ ಇದ್ದರೆ, ಜಾಸ್ತಿ ಬ್ರಾಡ್ ಇರುವಂಥ ವರ್ಕ್ ಬ್ಲೌಸ್ ಇದ್ದರೆ ಅದನ್ನೆಲ್ಲ ನಾನು ಫಸ್ಟು ವರ್ಕ್ ಬ್ಲೌಸ್ನೇ ಕಟ್ಟಿಂಗ್ ಮಾಡ್ಕೋತೀನಿ, ಆಮೇಲೆ ಲೈನಿಂಗ್ನ ಕಟ್ಟಿಂಗ್ ಮಾಡ್ಕೋತೀನಿ. ನನಗೆ ಯಾವ ರೀತಿ ಬೇಕು ಅಂತ ಅನಿಸುತ್ತೆ ಆ ರೀತಿ ಕಟ್ಟಿಂಗ್ ಮಾಡ್ಕೋತೀನಿ. ಈ ರೀತಿ ಲೈನಿಂಗ್ನ ಕಟ್ ಮಾಡು ಕೂಡ ನಾವು ವರ್ಕ್ ಬ್ಲೌಸ್ನ ಹೊಲಿಬೋದು, ಏನೂ ಆಗಲ್ಲ. ನೆಕ್ನ ಮಾತ್ರ ನೀಟಾಗಿ ಮಾರ್ಕ್ ಮಾಡಿಕೊಂಡು ಸೆಂಟ್ರಿಗೆ ಇಟ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ವಿಡಿಯೋನ ನಾನು ಈ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋನ ನಾನು ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ನಾನು ಅವರ ಕಸ್ಟಮರ್ ಅರ್ಜೆಂಟ್ ಮಾಡ್ತಿದ್ರು. ನಾನು ಆಲ್ರೆಡಿ ಈ ಬ್ಲೌಸ್ನ ಸ್ಟಿಚಿಂಗ್ ವಿಡಿಯೋನ ಹಾಕಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ತು ಸಾರಿ ಯಾವ ರೀತಿ ಹೊಲ್ದಿದ್ದೀನಿ ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಇದು ಅರ್ಜೆಂಟ್ ಇತ್ತು, ಅವ್ರು ಒಂದು ಎರಡು ಎರಡು ದಿನದಲ್ಲಿ ಮದುವೆಗೆ ಅಂತ ಕೊಟ್ಟಿದ್ದರು, ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ನಾನು ಸ್ಟಿಚಿಂಗ್ ವೀಡಿಯೋನ ಹಾಕೋಕ್ಕಾಗಲಿಲ್ಲ, ಕಟ್ಟಿಂಗ್ ವೀಡಿಯೋನ ಮಾತ್ರ ಹಾಕ್ತಿದ್ದೀನಿ. ಏಕೆಂದರೆ ಯಾರಿಗಾದ್ರು ಹೆಲ್ಪ್ ಆಗ್ಬೋದು, ಈ ರೀತಿ ಕೂಡ ಕಟ್ಟಿಂಗ್ ಮಾಡ್ಕೋಬೋದು ಅಂತ ಒಂದು ಐಡಿಯಾ ಇರಲಿ ಅಂತ, ಹೊಸ್ದಾಗಿ ಕಲಿತಿರೋರಿಗೆ ಉಪಯೋಗ ಆಗುತ್ತೆ ಅಂತ ನಾನು ಈ ವಿಡಿಯೋನ ಹಾಕ್ತಿದ್ದೀನಿ. ನಾನು ಚೆಸ್ಟ್ ಮೆಜರ್ ನಾನು ಚೆಸ್ಟನ್ನು ಯಾವ ರೀತಿ ಎಲ್ಲ ಮಾರ್ಕ್ ಮಾಡ್ಕೋತೀನಿ ಅನ್ನೋದನ್ನು ಹೋದ ವೀಡಿಯೋದಲ್ಲಿ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಯಾವ ರೀತಿ ಮಾರ್ಕ್ ಮಾಡಿಕೊಂಡೆ ಅಂತ ತೋರಿಸ್ಲಿಲ್ಲ. ನೋಡಿ, ಇವಾಗ ನಾನು ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಲೈನಿಂಗ್ನ ಸರಿಯಾಗಿ ಇಟ್ಕೋತಿದ್ದೀನಿ. ನೀಟಾಗಿ ಲೈನಿಂಗ್ನ ಈ ರೀತಿ ಸಮವಾಗಿ ಇಟ್ಕೋಬೇಕು. ಲೈನಿಂಗ್ ಏನಾರು ಮುದ್ರಕೊಂಡಿದ್ರೆ ಐರನ್ ಮಾಡಿಕೊಂಡ್ರೆ ಬೆಟರು. ಯಾವುದೇ ಲೈನಿಂಗ್ ಆಗಲಿ, ಕ್ಲಾತ್ ಆಗಲಿ, ಬ್ಲೌಸ್ ಪೀಸ್ಗಳೇ ಆಗಲಿ ಮುದ್ರಕೊಂಡಿದ್ರೆ ನಾವು ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಬೆಟರು. ಮತ್ತು ವರ್ಕ್ ಬ್ಲೌಸ್ಗಳು ಕೂಡ ನಾವು ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಬೆಟರು. ನೋಡಿ, ಇವಾಗ ನಾನು ಸ್ಲೀವ್ ಲೆಂತ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನಾನು ಅಳತೆ ಬ್ಲೌಸ್ ಕೊಟ್ಟಿದ್ದರೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ನಾನೇನು ಆ್ಯಡ್ ಮಾಡಲ್ಲ. ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನೇ ಕಟ್ಟಿಂಗ್ ಮಾಡ್ಕೋತೀನಿ. ಅವ್ರು ಹೇಳಿದರೆ ಉದ್ದ ತುಂಡ ಆ ರೀತಿ ಏನಾರು ಹೇಳಿದರೆ ಮಾತ್ರ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಲೂಸು ಆ ಥರ ಟೈಟು ಆ ಥರ ಏನಾರು ಹೇಳಿದರೆ ಮಾತ್ರ ನಾನು ಎಕ್ಸ್ಟ್ರಾ ಏನು ಬೇಕು ಅದನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಇಲ್ಲಾಂದರೆ ಅವ್ರ ಬ್ಲೌಸ್ ಮೆಜರ್ಮೆಂಟ್ ಏನಿದೆ ಅದನ್ನೇ ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಎಲ್ಲದಕ್ಕೂ ಒಂದೊಂದು ಕಾಲು ಕಾಲು ಇಂಚು ಹೊಲಿಗೆಗೆ ಬಿಟ್ಕೊಂಡು, ಬ್ಲೌಸಲ್ಲಿ ಏನಿದೆ ಅದಕ್ಕೆ ಒಂದು ಕಾಲು ಇಂಚು ಹೊಲಿಗೆಗೆ ಬಿಟ್ಕೊಂಡು ನಾನು ಲೆಂತು ವಿಡ್ತನ್ನೆಲ್ಲ ಮಾರ್ಕ್ ಮಾಡಿಕೊಂಡೆ. ನಾನು ಯಾವ ರೀತಿ ಇಟ್ಕೊಂಡೆ ಅಂತ ನೀವು ನೋಡಿರ್ಬೋದು. ಮಾರ್ಕ್ ಮಾಡಿಕೊಂಡು ಒಂದು ಸಲ ನಾನು ಚೆಕ್ ಮಾಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ನೋಡಿ, ಕರೆಕ್ಟಾಗಿದೆ. ನೋಡಿ, ಕರೆಕ್ಟಾಗಿದೆ. ಅದಕ್ಕೋಸ್ಕರ ನಾನು ಇವಾಗ ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಮ್ಯಾಚ್ ಮಾಡಿ ಮ್ಯಾಚ್ ಹೊಡ್ಕೊಂಡು ಮತ್ತು ಫ್ರಂಟ್ ಶೇಪ್ನ ತಗೋತಿದ್ದೀನಿ. ಇವಾಗ ನಾನು ಬಾಕ್ಸ್ ಪಟ್ಟಿನ ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಬಾಕ್ಸ್ ಪಟ್ಟಿನ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ನಾನು ಈ ರೀತಿ ಫಸ್ಟೇ ಅಳತೆನ ತಗೋತೀನಿ, ಎಷ್ಟು ಬೇಕು ಅಂತ ಅಳತೆನ ತಗೊಂಡು ಕಟ್ಟಿಂಗ್ ಮಾಡ್ಕೋತೀನಿ. ಲೈನಿಂಗ್ ಸ್ವಲ್ಪ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೋತಿದ್ದೀನಿ. ಬಾಕ್ಸ್ ಪಟ್ಟಿಗೆ ಎಷ್ಟು ಬೇಕೋ ಅಷ್ಟು ಲೈನಿಂಗ್ನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನಾನು ಆದಷ್ಟು ಪ್ಯಾಚೆಲ್ಲ ಏನೂ ಮಾಡೋಕ್ಕೋಗಲ್ಲ, ಲೈನಿಂಗ್ನೇ ಸ್ವಲ್ಪ ಹೆಚ್ಚಾಗಿ ಕಟ್ಟಿಂಗ್ ಮಾಡ್ಕೋತೀನಿ.
ಎಕ್ಸ್ಟ್ರಾ ಈ ರೀತಿ ಒಂದು ಸ್ವಲ್ಪ ಲೈನಿಂಗ್ನ ಕಟ್ಟಿಂಗ್ ಮಾಡಿಕೊಂಡು ಇವಾಗ ನಾನು ಅಳತೆ ಮಾಡ್ಕೊಂಡಿದ್ನಲ್ಲ ಎಷ್ಟು ಉದ್ದ ಬೇಕು ಅಂತ ಅಷ್ಟು ನಾನು ಕಟ್ಟಿಂಗ್ ಮಾಡ್ಕೋತೀನಿ. ನಾನು ಯಾವ ರೀತಿ ಬಾಕ್ಸ್ ಪಟ್ಟಿನ ಅಳತೆ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ಕೊತೀನಿ ಅಂತೆಲ್ಲ ಹೇಳಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಇದರಲ್ಲಿ ಆ ರೀತಿ ಎಲ್ಲ ವಿವರಣೆ ಏನು ಹೇಳ್ತಿಲ್ಲ. ನೆಕ್ಸ್ಟ್ ಯಾವಾಗಾರ ಬೇಕು ಅಂತ ಹೇಳಿದಾಗ ನಾನು ಹೇಳ್ತೀನಿ. ನೋಡಿ, ಅವ್ರ ಬ್ಲೌಸಲ್ಲಿ ಏನಿದೆ ಅದೇ ಮೆಜರ್ಮೆಂಟ್ನ ತಗೋತಿದ್ದೀನಿ ಇದಕ್ಕೂ ಕೂಡ. ಆದರೆ ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ ನಾನು ಇಟ್ಕೋತೀನಿ. ನೋಡಿ, ಇವಾಗ ಕಟ್ಟಿಂಗ್ ಆಯಿತು. ಇವಾಗ ನಾನು ವರ್ಕ್ ಮಾಡಿರುವಂಥ ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ಇದನ್ನೆಲ್ಲ ನಾನು ನಿಮಗೆ ವಿಡಿಯೋವಲ್ಲಿ ತೋರಿಸಿದ್ದೀನಿ, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಈ ಬ್ಲೌಸ್ ಡಿಸೈನ್ಸ್ದೆಲ್ಲ. ಆದರೆ ಕಟ್ಟಿಂಗ್ ವಿಡಿಯೋನ ಎಡಿಟ್ ಮಾಡಿ ಹಾಕೋದಕ್ಕಾಗಲಿಲ್ಲ, ಇವಾಗ ಕಟ್ಟಿಂಗ್ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಮೇಲ್ಗಡೆ ಒಂದು ಹಾಫ್ ಇಂಚು ಹೊಲಿಗೆಗೆ ಹೋಗೋಷ್ಟು ಬಿಟ್ಟು ನಾವು ಇಟ್ಕೋಬೇಕು. ನೋಡಿ, ಎರಡು ಎಂಬ್ರಾಯ್ಡನ್ನು ಎಂಬ್ರಾಯ್ಡ್ ಮಾಡಿರುವಂಥದ್ದು ಎರಡೂ ಕೂಡ ಮಧ್ಯೆ ಬರೋ ರೀತಿ ಇಟ್ಕೊಂಡು ನಾವು ಈ ರೀತಿ ಕಟ್ಟಿಂಗ್ನ ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಕಟ್ಟಿಂಗ್ ಮಾಡಿಕೊಂಡೆ ಅಂತ. ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ಸೆಂಟ್ರಿಗೆ ಇಟ್ಕೊಂಡು ನಾವು ಸೆಂಟ್ರಿಗೆ ಒಂದು ಹೊಲಿಗೆನ ಹಾಕ್ಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು, ಏನೂ ಆಗಲ್ಲ. ನೆಕ್ ಒಂದು ಕರೆಕ್ಟಾಗಿ ಕೂರಿಸ್ಕೋಬೇಕು, ಅದು ಬಿಟ್ಟರೆ ಬಾಕಿದೆಲ್ಲ ಕರೆಕ್ಟಾಗಿರುತ್ತೆ, ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಇದು ಕಟ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೇ ಸ್ಟಿಚ್ ಮಾಡಬೇಕು. ಹೊಸ್ದಾಗಿ ಕಲಿಯುವಂಥವ್ರಿದ್ದರೆ ನಿಧಾನಕ್ಕೇ ಸ್ಟಿಚ್ ಮಾಡಬೇಕು, ನಾವು ಕೂಡ ನಿಧಾನಕ್ಕೇ ಸ್ಟಿಚ್ ಮಾಡಬೇಕು. ಫಿನಿಶಿಂಗ್ ಬರಬೇಕು ಅಂದರೆ ನೀಟಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಇವಾಗ ಇದನ್ನು ಅಷ್ಟೇ ನೆಕ್ನ ಕಟ್ ಮಾಡಲಿಲ್ಲ ನಾನು. ನಾನು ಏನು ಲೈನಿಂಗ್ನ ಕಟ್ ಮಾಡಿದ್ದೀನಿ ಆ ರೀತಿ ಎಕ್ಸ್ಟ್ರಾ ಸ್ವಲ್ಪ ಹೊಲಿಗೆಗೆ ಬಿಟ್ಕೊಂಡು ಇದನ್ನು ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಮಧ್ಯ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಇದು ನೋಡಿ, ಎರಡು ಸ್ಲೀವ್ಸಿಗೆ ಒಂದೊಂದು ಬುಟ್ಟ ಹಾಕಿರೋದ್ರಿಂದ ನಾನು ಈ ರೀತಿ ಸೆಂಟ್ರಿಗೆ ಇಟ್ಕೊಂಡು ಒಂದು ಸೈಡು ಜಾಸ್ತಿ ಪ್ಯಾಚ್ ಬರುತ್ತೆ, ಒಂದು ಸ್ಲೀವ್ಸು ಒಂದು ಸ್ಲೀವ್ಸು ಜಾಸ್ತಿ ಪ್ಯಾಚ್ ಬರಲ್ಲ. ನೋಡಿ, ನಿಮಗೆ ಗೊತ್ತಾಗ್ತಿರ್ಬೋದು, ಒಂದು ಸ್ಲೀವ್ಸ್ ಮಾತ್ರ ಜಾಸ್ತಿ ಪ್ಯಾಚ್ ಬರುತ್ತೆ. ಈ ರೀತಿ ಸೆಂಟ್ರಿಗೆ ಇಟ್ಕೊಂಡು ನಾನು ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ ಮಧ್ಯ ಕಟ್ಟಿಂಗ್ ಮಾಡ್ಕೋತಿದ್ದೀನಿ.
ನೋಡಿ, ಇದು ಒಂದು ಸೈಡು ಸ್ವಲ್ಪ ಜಾಸ್ತಿ ಪ್ಯಾಚ್ ಬರುತ್ತೆ. ಒಂದು ಸ್ಲೀವ್ಸು ಒಂದು ಸ್ಲೀವ್ಸಿಗೆ ಒಂದೇ ಕಡೆ ಪ್ಯಾಚ್ ಆದರೆ ಸಾಕು ಅಂತ ಅನಿಸುತ್ತೆ. ನೋಡಿ, ನಾನು ಸ್ವಲ್ಪ ಬಟ್ಟೆ ಕಡಿಮೆ ಇರೋದ್ರಿಂದ ಫಸ್ಟು ಪ್ಯಾಚಿಗೆ ಕಟ್ ಮಾಡ್ಕೊಬಿಡ್ತೀನಿ ಸ್ಲೀವ್ಸಿಗೆ. ಬಾಕ್ಸ್ ಪಟ್ಟಿಗೆ ಬೇಕಾದರೆ ನಾವು ಸೀರೆ ಬಟ್ಟೆನ ಬೇಕಾದ್ರೆ ಬಳಸ್ಬೋದು. ನಾನು ಅದು ಯಾವ ನಾನು ಸುಮಾರು ಬ್ಲೌಸಿಗೆ ಇದೇ ರೀತಿ ಮಾಡ್ತೀನಿ. ಸ್ವಲ್ಪ ಬಟ್ಟೆ ಬ್ಲೌಸ್ ಪೀಸ್ ಕಡಿಮೆ ಇರೋವಂಥದ್ದಕ್ಕೆ ಬೆ ಬಾಕ್ಸ್ ಪಟ್ಟಿಗೆಲ್ಲ ನಾನು ಸೀರೆ ಬಟ್ಟೆನೇ ಬಳಸ್ಕೋತೀನಿ. ಇವ್ರದ್ದು ಲೆಂತು ವಿಡ್ತು ಎಲ್ಲ ಜಾಸ್ತಿ ಇರೋದ್ರಿಂದ ಬ್ಲೌಸ್ ಪೀಸ್ ಕಡಿಮೆ ಇದೆ. ಅದಕ್ಕೋಸ್ಕರ ಫಸ್ಟು ಸ್ಲೀವ್ಸಿಗೆ ಪ್ಯಾಚಿಗೆ ಕಟಿಂಗ್ ಮಾಡ್ಕೊಬಿಡ್ತೀನಿ. ಸ್ಲೀವ್ಸಿಗೆ ಪ್ಯಾಚಿಗೆ ಕಟಿಂಗ್ ಮಾಡ್ಕೊಂಡು ಮಿಕ್ಕಿದ್ರೆ ಬಾಕ್ಸ್ ಪಟ್ಟಿನ ಕಟಿಂಗ್ ಮಾಡ್ಕೊತೀನಿ. ಇಲ್ಲಾಂದರೆ ಬಾಕ್ಸ್ ಪಟ್ಟಿಗೆ ಸೀರೆ ಬಟ್ಟೆ ಕೊಡ್ತೀನಿ. ಇಲ್ಲಾಂದರೆ ಅದೇ ಕಲರ್ ಬಟ್ಟೆನ ತಂದು ಬಾಕ್ಸ್ ಪಟ್ಟಿಗೆ ರೆಡಿ ಮಾಡ್ಕೋತೀನಿ ನಾನು. ಕಸ್ಟಮರ್ ಅಡ್ಜಸ್ಟ್ ಮಾಡ್ಕೋತಾರೆ ನಿಮ್ಮ ಬಟ್ಟೆ ಪೀಸೇ ಸಾಕಾಗಲಿಲ್ಲ ಅಂತ ಹೇಳಿದ್ರೆ. ನೋಡಿ, ಈ ರೀತಿ ಒಂದು ಸೈಡು ಸ್ವಲ್ಪ ಜಾಸ್ತಿ ಬಟ್ಟೆ ಬ ಕಟ್ಕೋಬೇಕಾಗಿರೋದಕ್ಕೆ ಈ ರೀತಿ ದೊಡ್ಡ ಪೀಸ್ನೇ ಕಟ್ಟಿಂಗ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಕಟ್ಟಿಂಗ್, ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಬರುವಂಥದ್ದಕ್ಕೆ ಸ್ವಲ್ಪ ಬಟ್ಟೆನ ಇಟ್ಕೊಂಡಿದ್ದೀನಿ. ನಿಮ್ಗೆ ನಾನು ಯಾವ ರೀತಿ ಇಟ್ಕೊಂಡೆ ಅಂತ ಗೊತ್ತಾಗಿರ್ಬೋದು. ಕೆಲವೊಂದು ಸಲ ಸ್ಲೀವ್ಸಿಗೆ ಪ್ಯಾಚ್ಗೆ ಗೊತ್ತಾಗಲ್ಲ, ಕೆಲವೊಂದು ಸಲ ಯಾವ ರೀತಿ ಪ್ಯಾಚ್ ಕೊಡೋದು, ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ. ಅದಕ್ಕೋಸ್ಕರ ಇದನ್ನು ವಿವರವಾಗಿ ಹೇಳಿದೆ. ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವೊಂದು ಸಲ ಬಟ್ಟೆ ಸಾಕಾಗದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ನೋಡಿ, ಈ ರೀತಿ ಎಲ್ಲ ಮಾಡ್ಕೋಬೋದು ಅಂತ ಒಂದು ಐಡಿಯಾ ಇರುತ್ತೆ ಅಂತ ನಾನು ಈ ರೀತಿ ಹೇಳ್ತಿದ್ದೀನಿ ವಿವರವಾಗಿ ಇದನ್ನು. ನೋಡಿ, ಈ ರೀತಿ ಸೀರೆ ಬಟ್ಟೆನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಸೀರೆ ಬಟ್ಟೆನ ನಾನು ಏನಕ್ಕೆ ಅಂದರೆ ದಾರ ಮಾಡೋಕ್ಕೆ ಗೊಂಡೆ ಮಾಡೋಕ್ಕಿರುತ್ತೆ ಅಂತ ಕಟ್ ಮಾಡ್ಕೊಂಡಿರ್ತೀನಿ. ನೋಡಿ, ಇವಾಗ ಇದು ಸಾಕಾಗಲಿಲ್ವಲ್ಲ, ಈ ಬಾರ್ಡ್ರು ಸೈಡ್ ಇರುವಂಥದ್ದನ್ನು ನಾನು ಸ್ವಲ್ಪ ಬಾರ್ಡ್ರೆಲ್ಲ ಇರೋದ್ರಿಂದ ಮ್ಯಾಚ್ ಆಗುತ್ತೆ ಅಂತ ಬಾಕ್ಸ್ ಪಟ್ಟಿಗೆ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಇನ್ನು ಎಕ್ಸ್ಟ್ರಾ ಇರೋದನ್ನು ನಾನು ದಾರ ಮಾಡೋದಕ್ಕೆ, ಗೊಂಡೆ ಮಾಡೋದಕ್ಕೆ ಬಳಸ್ಕೋತೀನಿ. ನೋಡಿ, ಇವಾಗ ನಾನು ಕಟ್ಟಿಂಗ್ ಮಾಡಿರುವಂಥ ಪೀಸ್ನೆಲ್ಲ ಈ ರೀತಿ ಒಂದು ಕಡೆ ಹಾಕಿ ನಾನು ಸುತ್ತಿಟ್ಕೋತೀನಿ. ಈ ವರ್ಕ್ ಡಿಸೈನ್ ಎಲ್ಲ ಕಸ್ಟಮರ್ ತುಂಬ ಇಷ್ಟಪಟ್ಟರು. ನಾನು ಆಲ್ರೆಡಿ ಸ್ಟಿಚ್ ಮಾಡಿಕೊಟ್ಟು ತುಂಬ ದಿನ ಆಯಿತು, ಆದರೆ ಈ ವಿಡಿಯೋನ ಎಡಿಟ್ ಮಾಡಿ ಹಾಕೋದಕ್ಕಾಗಲಿಲ್ಲ. ಎಷ್ಟೋ ಜನಕ್ಕೆ ಉಪಯೋಗ ಆಗ್ಬೋದು ಅಂತ ನಾನು ಈ ವಿಡಿಯೋನ ಇವಾಗ ಎಡಿಟ್ ಮಾಡಿ ಹಾಕ್ತಿದ್ದೀನಿ. ಏಕೆಂದರೆ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ವರ್ಕ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನಾನು ಆಲ್ಮೋಸ್ಟ್ ಯೂಟ್ಯೂಬ್ನ ನೋಡಿನೇ ಎಷ್ಟೋ ಕಲ್ತ್ಕೊಂಡಿದ್ದು. ನೋಡಿ, ಇವಾಗ ನಾನು ಹೇಳ್ತೀನಿ ಯಾವ ರೀತಿ ಇಟ್ಕೋಬೇಕು ಅಂತ. ಈ ವರ್ಕ್ ಮಾಡಿರುವಂಥದ್ದನ್ನು ಎರಡೂ ಕೂಡ ಒಂದೇ ಸೈಡ್ ಬ ಎರಡೂ ಕೂಡ ಒಂದೇ ಸಮವಾಗಿ ರೀತಿ ಮಧ್ಯ ಸೆಂಟ್ರಿಗೆ ಮಾಡಿಕೊಂಡು ನಾವು ಬ್ಲೌಸ್ ಪೀಸ್ನ ಇಟ್ಕೋಬೇಕು. ಮಧ್ಯ ಸೆಂಟ್ರಿಗೆ ಮಾಡಿಕೊಂಡು ಬ್ಲೌಸ್ ಪೀಸ್ನ ಇಟ್ಕೊಂಡು ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಬಿಡಬೇಕು. ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಟು ನಾವು ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ನಾವು ಈ ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡಬೇಕಾದ್ರೆ ಬ್ಲೌಸ್ ಪೀಸ್ ಸಮವಾಗಿದೆಯಾ ಅಂತ ನೋಡಬಾರ್ದು, ವರ್ಕ್ ಮಾಡಿರುವಂಥದ್ದು ಸಮವಾಗಿದೆಯಾ ಅಂತ ನೋಡಿಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕು.
ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಮೇಲ್ಗಡೆ ಒಂದು ಕಾಲು ಇಂಚು ಹೊಲಿಗೆಗೆ ಬಿಟ್ಟು ನಾವು ಕಟಿಂಗ್ನ ಮಾಡ್ಕೋಬೇಕು. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ಕಟಿಂಗ್ ಮಾಡ್ಕೋತೀನಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ಕಸ್ಟಮರ್ ತುಂಬ ಇಷ್ಟಪಟ್ಟರು. ಸಿಂಪಲ್ ಮದುವೆದು ಅಂತ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಅಮೌಂಟ್ ಎಷ್ಟು ತೊಗೊಂಡಿದ್ದೀನಿ ಅಂತೆಲ್ಲ ನಾನು ಹಾಕಿದ್ದೀನಿ. ನೋಡಿ, ಇವಾಗ ನಾನು ಫ್ರಂಟ್ನ ಕಟ್ ಮಾಡ್ಕೋತೀನಿ. ಫ್ರಂಟ್ನೂ ಅಷ್ಟೇ ನೀಟಾಗಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಸೆಂಟ್ರಿಗೆ ಇಟ್ಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಲೈನಿಂಗ್ ಬ್ಲೌಸ್ ಸಾರಿ ಎಂಬ್ರಾಯ್ಡ್ ಬ್ಲೌಸ್ನ ಫಸ್ಟ್ ಬ್ಲೌಸ್ ಪೀಸ್ನೇ ಕಟ್ ಮಾಡ್ಕೋಬೇಕು ಅಂತ ಅಭ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯೂ ಕಟ್ಟಿಂಗ್ ಮಾಡ್ಕೋಬೋದು. ಲೈನಿಂಗ್ನ ಕಟ್ ಮಾಡಿಕೊಂಡ್ರೆ ಈಗ ಎರಡು ಮೂರು ಬ್ಲೌಸ್ ಇದ್ದಾಗ ಒಬ್ಬೊಬ್ರದ್ದು ನಾಲ್ಕು ಬ್ಲೌಸ್ ಇದ್ದರೂ ಕೂಡ ಈ ರೀತಿ ಇಟ್ಟು ಕಟ್ ಮಾಡ್ಕೋಬೋದು ಅಂತ ಇರಲಿ ಅಂತ ನಾನು ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ನಾನು ನಾಲ್ಕು ಎರಡು ಮೂರು ಆ ರೀತಿ ಬ್ಲೌಸ್ ಇದ್ದರೆ ಫಸ್ಟು ಲೈನಿಂಗ್ನೇ ಕಟ್ ಮಾಡ್ಕೋತೀನಿ. ಲೈನಿಂಗ್ನ ಕಟ್ ಮಾಡಿಕೊಂಡು ಆಮೇಲೆ ನಾನು ಈ ರೀತಿ ಬ್ಲೌ ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡ್ಕೋತೀನಿ. ಒಂದೊಂದೇ ಇದ್ದರೆ ನಾನು ಫಸ್ಟು ವರ್ಕ್ ಬ್ಲೌಸ್ನೇ ಕಟ್ಟಿಂಗ್ ಮಾಡಿಕೊಂಡು ಆಮೇಲೆ ಲೈನಿಂಗ್ನ ಕಟ್ಟಿಂಗ್ ಮಾಡ್ಕೋತೀನಿ. ನನಗೆ ಯಾವ್ದು ಅನುಕೂಲ ಆಗುತ್ತೋ ಆ ರೀತಿ ಕಟ್ಟಿಂಗ್ ಮಾಡ್ಕೋತೀನಿ. ಈ ರೀತಿಯೂ ಕಟ್ ಮಾಡ್ಬೋದು ಅನ್ನೋದು ನಿಮಗೂ ಗೊತ್ತಿರಲಿ, ಯಾರಿಗಾರು ಗೊತ್ತಿಲ್ಲ ಅನ್ನೋರಿಗೆ ಒಂದು ಅನುಭವ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಾಕ್ತಿದ್ದೀನಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋವು ಮತ್ತು ಯಾರಿಗಾದ್ರು ಸ್ವಲ್ಪನಾದ್ರು ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ನಾನು ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ತೀನಿ. ಸ್ಲೀವ್ಸಿಗೆ ನಾನು ದೊಡ್ಡದಾಗಿ ಈ ರೀತಿ ಮಾಡ್ಕೊಂಡಿರೋದ್ರಿಂದ ಮಧ್ಯ ಸೆಂಟ್ರಿಗೆ ನೀಟಾಗಿ ಇಟ್ಕೋತೀನಿ. ಯಾವುದೇ ರೀತಿ ಆದ್ರೂ ಅಷ್ಟೇ ಸೆಂಟ್ರಿಗೆ ಇಟ್ಕೋಬೇಕು ನಾವು ನೀಟಾಗಿ. ಈ ರೀತಿ ನೀಟಾಗಿ ಸೆಂಟ್ರಿಗೆ ಇಟ್ಕೊಂಡು ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ಎರಡೂ ಕಡೆ ನಾವು ಚುಟ್ಕಣ ಹೊಡ್ಕೊಂಡು ಮೇಲೆ ಮತ್ತು ಕೆಳಗಡೆ ಎರಡೂ ಕಡೆ ನಾವು ಚುಟ್ಕಣ ಹೊಡ್ಕೊಂಡು ನೀಟಾಗಿ ಸೆಂಟ್ರಿಗೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ಸೆಂಟ್ರಿಗೆ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ನಾಲ್ಕು ಬ್ಲೌಸ್ ಇರಲಿ, ಐದು ಬ್ಲೌಸ್ ಇರಲಿ, ಒಂದೇ ಸಲ ಲೈನಿಂಗ್ನ ಕಟ್ಟಿಂಗ್ ಮಾಡಿಕೊಂಡು ವರ್ಕ್ ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೋಬೋದು. ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಸ್ಟಿಚಿಂಗ್ ಮಾಡಬೇಕು ಅಂತ ನಾನು ಅನ್ಕೋತೀನಿ. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಿದ್ದೀನಿ. ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ನನಗೆ ಗೊತ್ತಿರೋಷ್ಟನ್ನ ನಾನು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಒಂದು ಕಡೆ ಈ ರೀತಿ ಎಲ್ಲ ಇಟ್ಕೋತೀನಿ. ನೋಡಿ, ಸ್ಲೀವ್ಸಿಗೂ ಕೂಡ ನಾನು ಕಟ್ಟಿಂಗ್ ಮಾಡಬೇಕಾದ್ರೇ ಪ್ಯಾಚನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಯಾಕೆ ಅಂದರೆ ಸ್ಟಿಚಿಂಗ್ ಮಾಡೋರು ಬರ್ತಾರಲ್ಲ, ಅವರಿಗೆ ಪ್ಯಾಚೆಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನೇ ಪ್ಯಾಚೆಲ್ಲ ಕಟ್ಟಿಂಗ್ ಮಾಡಿಬಿಡ್ತೀನಿ. ಯಾವ ಎರಡು ಕಡೆ ಪ್ಯಾಚ್ ಕೊಡಬೇಕಾದ್ರೆ ಎರಡು ಕಡೆ, ಒಂದೇ ಕಡೆ ಪ್ಯಾಚ್ ಕೊಡಬೇಕಾದ್ರೆ ಒಂದೇ ಕಡೆ ಕಟ್ಟಿಂಗ್ ಮಾಡಬೇಕಾದ್ರೆ ನಾನು ಎಕ್ಸ್ಟ್ರಾ ಪೀಸ್ನೆಲ್ಲ ಕಟ್ ಮಾಡಿಡ್ತೀನಿ. ಅವರು ನನಗೆ ಸ್ಟಿಚಿಂಗ್ ಮಾಡೋದು ಕೊಡ್ತಾರಲ್ಲ, ಅವ್ರಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಅದಕ್ಕೋಸ್ಕರ ನಾನು ಪ್ಯಾಚನ್ನೆಲ್ಲ ಒಂದೇ ಸಲ ಕಟ್ಟಿಂಗ್ ಮಾಡಿಬಿಡ್ತೀನಿ. ನಿಮ್ಗೆ ಯಾರಿಗಾರು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ನನಗೆ ಗೊತ್ತಿರುವಷ್ಟು ನಾನು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇವಾಗ ನಾನು ಬಾಕ್ಸ್ ಪಟ್ಟಿನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ.
ಇದಕ್ಕೆ ಈ ಬ್ಲೌಸ್ ಪೀಸು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬಾಕ್ಸ್ ಪಟ್ಟಿಗೆಲ್ಲ ಸಾಕಾಯಿತು. ಆ ಬ್ಲೌಸ್ ಪೀಸು ಕಡಿಮೆ ಇತ್ತು, ಅದಕ್ಕೋಸ್ಕರ ಬಾಕ್ಸ್ ಪಟ್ಟಿಗೆ ಸೀರೆ ಬಟ್ಟೆನ ತಗೊಂಡೆ. ಇದಕ್ಕೆ ಇದೇ ಬಟ್ಟೆ ಪೀಸು ಸಾಕಾಯಿತು, ಅದಕ್ಕೋಸ್ಕರ ಬಾಕ್ಸ್ ಪಟ್ಟಿಗೆ ನಾನು ಸೇಮ್ ಬ್ಲೌಸ್ ಪೀಸ್ನೇ ಕೊಟ್ಟಿದ್ದೀನಿ. ನೋಡಿ, ಪ್ಯಾಚೆಲ್ಲ ಕಟ್ ಮಾಡಿಕೊಂಡು ಮಿಕ್ಕಿದ್ದನ್ನು ಬಾಕ್ಸ್ ಪಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಸ್ಲೀವ್ಸಿಗೆಲ್ಲ ಬೇರೆ ಬಟ್ಟೆ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ಲೀವ್ಸಿಗೆ ಫಸ್ಟ್ ರೆಡಿ ಮಾಡ್ಕೊಬಿಡ್ತೀನಿ. ಆಮೇಲೆ ಮಿಕ್ತು ಅಂದರೆ ಬಾಕ್ಸ್ ಪಟ್ಟಿಗೆ ಕಟ್ ಮಾಡ್ಕೊತೀನಿ, ಬಟ್ಟೆ ಕಮ್ಮಿ ಇತ್ತು ಅನ್ನೋದಕ್ಕೆ ಮಾತ್ರ. ಇಲ್ಲ ಅಂದರೆ ನಾನು ಬಾಕ್ಸ್ ಪಟ್ಟಿನೂ ಫಸ್ಟೇ ಕಟಿಂಗ್ ಮಾಡಿಕೊಂಡು ಆಮೇಲೆ ಸೈಡ್ ಬಟ್ಟೆನ ಕಟ್ ಮಾಡ್ಕೋತೀನಿ. ಸ್ಲೀವ್ಸಿಗೆ ನಾವು ಎಕ್ಸ್ಟ್ರಾ ಬಟ್ಟೆ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ಲೀವ್ಸಿಗೆ ನೀಟಾಗಿ ಫಸ್ಟ್ ಕಟಿಂಗ್ ಮಾಡ್ಕೋಬೇಕು. ಯಾವುದೇ ರೀತಿ ಪ್ಯಾಚ್ ಆದರೂ ಅಷ್ಟೇ ಎಲ್ಲದಕ್ಕೂ ನೀಟಾಗಿ ಕಟಿಂಗ್ ಮಾಡ್ಕೊಂಡು ಬಾಕ್ಸ್ ಪಟ್ಟಿಗೆ ಬೇಕಾದ್ರೆ ನಾವು ಸೀರೆ ಬಟ್ಟೆ ಕೊಟ್ಟರೆ ತೊಂದರೆ ಏನಾಗಲ್ಲ ಅನ್ಕೋತೀನಿ. ನಾನು ಆಲ್ಮೋಸ್ಟ್ ಸುಮಾರು ಬ್ಲೌಸಿಗೆ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ, ಯಾರೂ ಯಾವುದೇ ರೀತಿ ಕಂಪ್ಲೇಂಟ್ ಹೇಳಿಲ್ಲ. ಅವ್ರ ಬಟ್ಟೆನೇ ಸಾಕಾಗಲಿಲ್ಲ ಅಂದರೆ ಅವ್ರು ಏನು ಮಾಡ್ತಾರಲ್ವ, ಅಡ್ಜಸ್ಟ್ ಮಾಡ್ಕೋತಾರೆ ನಿಮ್ಮ ಬಟ್ಟೆ ಪೀಸೇ ಸಾಕಾಗಲಿಲ್ಲ ಅಂತ ಹೇಳಿದ್ರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡಿ. ಆದಷ್ಟು ಶೇರ್ ಮಾಡಿ, ನನಗೂ ಖುಷಿಯಾಗುತ್ತೆ. ಮತ್ತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ನನಗೆ ಗೊತ್ತಿರೋಷ್ಟನ್ನ ವೀಡಿಯೋ ಮಾಡಾಕ್ತೀನಿ.